ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸತ್ಯ ಶೋಧಕ news. ಮುಖ್ಯಾಂಶಗಳು. ವಿಜೃಂಭಣೆಯಿಂದ ಜರುಗಿದ ಅಂತಾರಾಷ್ಟ್ರೀಯ ವಿಶ್ವ ಮಹಿಳಾ ದಿನಾಚರಣೆ ಆಚರಣೆ. ಬಾಗಲಕೋಟೆ ಜಿಲ್ಲೆಯ ರಬಕವಿಬಟ್ಟಿ ತಾಲೂಕಿನ ರಬಕವಿ ನಗರದ ಬಸವ ಎಜುಕೇಷನ್ ಫೌಂಡೇಶನ್ ಶ್ರೀ ವೀರಪ್ಪ ಮನವಿ ಪೂರ್ವ ಪ್ರಾಥಮಿಕ ಶಾಲೆಯಲ್ಲಿ ಅಂತಾರಾಷ್ಟ್ರೀಯ ವಿಶ್ವ ಮಹಿಳಾ ದಿನಾಚರಣೆಯನ್ನು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಚಾಲನೆ ನೀಡಿದ ಶ್ರೀಮತಿ ಪಲ್ಲವಿ ಪಿಸೆ ಮತ್ತು ಶ್ರೀಮತಿ ರಾಜೇಶ್ವರಿ ಉಮದಿ, ಶೋಭಾ ಸೌಂದ್ಲೇಕರ್. ಮತ್ತು ಇದೇ ಸಂದರ್ಭದಲ್ಲಿ ಎಲ್ಲ ಮಹಿಳೆಯರು ವಿವಿಧ ರೀತಿಯ ಭಾರತೀಯ ಸಂಸ್ಕೃತಿಯ ಸೀರೆಗಳನ್ನು ಧರಿಸಿ ಗಮನ ಸೆಳೆದರು ಮತ್ತು ಮಹಿಳೆಯರಿಗೆ ವಿವಿಧ ರೀತಿಯ ಕಾರ್ಯಕ್ರಮವನ್ನು ನಡೆಸಿದರು. ನಂತರ ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ಸಾಧನೆಗೈದ ಮಹಿಳೆ ಶ್ರೀಮತಿ ರಾಜೇಶ್ವರಿ ಉಮದಿಯವರನ್ನು ಗೌರವಪೂರ್ವಕ ಸನ್ಮಾನ ಮಾಡಿದರು. ನಂತರ ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತೆ, ಎಲ್ಲಿ ಹೆಣ್ಣು ಪೂಜಿಸಲ್ಪಡುತ್ತಾಳೋ, ಗೌರವಿಸಲ್ಪಡುತ್ತಾಳೋ ಅಲ್ಲಿ ದೇವತೆಗಳು ವಾಸಿಸುತ್ತಾರೆ. ಮಹಿ ಎಂದರೆ ಭೂಮಿ, ಇಳೆ ಎಂದರೂ ಭೂಮಿ. ಮಹಿ ಪ್ಲಸ್ ಇಳೆ ಮಹಿಳೆ, ಎರಡೂ ಭೂಮಿ ತೂಕದ ಶಕ್ತಿ, ಸಹನೆ, ಸಾಮರ್ಥ್ಯ ಹೊಂದಿರುವಳೇ ನಿಜವಾದ ಮಹಿಳೆ. ವಿದ್ಯೆಗೆ ಹೆಣ್ಣು, ಸಂಪತ್ತಿಗೆ ಹೆಣ್ಣು, ಶಕ್ತಿಗೆ ಪಾರ್ವತಿ, ಎಲ್ಲದಕ್ಕೂ ಮಿಗಿಲಾಗಿ ಜನ್ಮ ಕೊಟ್ಟವಳು ಹೆಣ್ಣು. ಇಂತಹ ಲೋಕಮಾತೆಗೆ ಅಂತಾರಾಷ್ಟ್ರೀಯ ವಿಶ್ವ ಮಹಿಳಾ ದಿನಾಚರಣೆ ಹಾರ್ದಿಕ ಶುಭಾಶಯಗಳೆಂದು ಶ್ರೀಮತಿ ರಾಜೇಶ್ವರಿ ಉಮದಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಾಲೆಯ ಶಿಕ್ಷಕಿಯರು, ಸಿಬ್ಬಂದಿ ವರ್ಗದವರು ಮತ್ತು ಮಾತೆಯರಿಗೆ ಸಿಹಿ ಹಂಚಿ ಆಚರಣೆ ಮಾಡಿದರು. ವರದಿಗಾರರು ಪ್ರಕಾಶ್ ಶಿರೋಡ, ಕಬನಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.
ಇದೇ ಒಂದು ಹೆಣ್ಣಿನ ಶಕ್ತಿ. ಏನೇ ಬಂದರೂ ಜೀವನದಲ್ಲಿ ಸಾಕಷ್ಟು ಏಳುಬೀಳುಗಳು ಬರ್ತಾವ, ಕಷ್ಟ, ಸುಖ, ದುಃಖ ಎಲ್ಲಾನು ಸರಿಸಮವಾಗಿ ನೋಡ್ಕೊಂಡು ಹೋಗೋದಿರ್ತತಿ. ಅದ್ರಾಗ ಸ್ವಲ್ಪ ಜಾಸ್ತಿನೇ ಕಷ್ಟ ಬಂತನ ಅಂದ್ರೂ ಅದನ್ನ ಏನು ಭಾಳ ಮನಸ್ಸಿಗೆ ಹಚ್ಕೊಲಾರ್ದ ಒಂದು ಎದ್ದು ನಿಂತೇನು ನಾನು ಎಲ್ಲ ಸಾಧಿಸಬಲ್ಲೆ ಅನ್ನೋದು ಏನು ತೋರಿಸ್ತಾಳೆ, ಅದ ನಿಜವಾದ ಮಹಿಳೆ, ಅದ ಒಂದು ಶಕ್ತಿ ಅಂತ ನಾನು ಹೇಳ್ತೀನಿ. ಈ
ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇದು ನೆಗೆಟಿವ್ ಅಂತ ಒಂದು ಮಾತು ಮಾತಾಡಲಿಲ್ಲ. ಎದಕ್ಕಂದ್ರ ನಮ್ಮ ಮಹಿಳೆಯರನ್ನ ಎಬ್ಬಿಸಿ ನಿಂದ್ರಿಸಬೇಕು ಅನ್ನೋದನ್ನ ಅವ್ರು ಹೇಳ್ತಾರೆ. ಹಾಗಾಗಿ ನಾವು ಏನ್ ಮಾಡ್ಬೇಕಾಗ್ಯದ, ನಾವು ಏನು ಬರೀ ಮೇಲೆ ಮಂದಿ ಮೇಲೆ ಇದನ್ನ ಮಾಡ್ರಿ ಅದೇ ಮಾಡ್ರಿ ಅನ್ನೋಕ್ಕಿಂತ ನಾವೇನ್ ಅಂದೀವಿ, ನಾವೇನ್ ಮಾಡ್ಬೇಕಾಗತ್ತಿ ಅನ್ನೋದನ್ನ ತಿಳ್ಕೊಬೇಕಾಗಿ ಒಂದ್ ಹೆಜ್ಜೆ ಹಿಂದೆ ಇಡತ್ತಾರ ಅನ್ನೋದನ್ನ ಇಷ್ಟಕ್ಕೆ ಹೇಳಿ ಮಹಿಳೆಯರ ಒಂದು ಹೆಜ್ಜೆ ಮುಂದೆ ಇಡೋಣ ಪ್ರತಿಯೊಬ್ರು ಅಂತೇಳಿ ನನ್ನ ಭಾಷಣ ವಿರಾಮ ಕೊಡ್ತೀನಿ. Thank you.
ಬಲೆ ಹೆಣ್ಣು ಎಲ್ಲಾ ಕ್ಷೇತ್ರದೊಳಗೂ ಅದಾಳ್ರಿ. ಈಗ ಹೆಣ್ಣೀಗ ನಾವು ಸಹಜವಾಗಿ ನೋಡ್ತೀವಿ, ಒಂದು ಆಟೋ ಡ್ರೈವರ್ ಹಿಡ್ಕೊಂಡು ಎಲ್ಲದ್ರೊಳಗೂ ಅದಾಳ್ರಿ. ನಾ ಹಿಂದಿಂದ ಇದೆ ವುಮೆನ್ಸ್ ಡೇ ಯಾವಾಗ ಬಂತು, ಯಾವಾಗ ಹುಟ್ಕೊಂತು, ಈ ಹಿಸ್ಟ್ರಿ ಬ್ಯಾಡ್ರಿ, ಅದು ಮೊಬೈಲ್ ತೆಗೆದ್ರೆ ಎಲ್ಲರಿಗೂ ಸಿಗ್ತೈತಿ. ಈಗ ಸಹಜವಾಗಿ ನೋಡೋಣ್ರಿ, ನಾವು ಹೆಣ್ಣು ಈಗ ಮನಿಯೊಳಗೆ ಕುಂತ್ವಿ ಅಂತಂದ್ರೆ ನಾವು ಒಳಗೆ ಇರ್ತೀವಿ, ನಾಲ್ಕು ಗೋಡೆ ಒಳಗೆ ಇರ್ತೀವಿ. ನಮ್ಮೊಳಗೆ ಭಾಳ ಕಲೆಗಳಿರ್ತಾವ. ನಮ್ಮ ಮನೆಯೊಳಗೆ ಪ್ರೋತ್ಸಾಹ ಒಬ್ರೊಬ್ರು ಕೊಡ್ತಾರ, ಒಬ್ರು ಕೊಡಂಗಿಲ್ಲ. ತಿಳಿಸಿ ಹೇಳೋಣ್ರಿ ನಾವು, ಇಲ್ಲ ನಾವು ಅವರಂತೆ ಸರಿಯಾಗಿ ವರ್ತನೆ ಮಾಡ್ಕೊಂಡ ಸರಿಯಾಗಿ ಇದ್ದು ಅವ್ರು ನಮ್ಮ ಸಂಗಾತಿಯ ಜೊತೆಗೆ ನಾವು ಸರಿಯಾಗಿ ನಡ್ಕೊಂಡ್ವಿ ಅಂದ್ರೆ ಅವ್ರು ನಮ್ಮ ಮೇಲೆ ನಂಬಿಕೆ ಇಡ್ತಾರೆ. ನಂಬಿಕೆ ಇಟ್ಟ ನಮ್ಮನ್ನು ಎಲ್ಲ ಕಡೆನೂ ಕಳ್ಸೋದಕ್ಕೆ ಸಹಾಯ ಮಾಡ್ತಾರೆ. ಅವಾಗ ಏನಾಗುತ್ತಪ್ಪ ಅಂತಂದ್ರೆ ನಮ್ಮೊಳಗಿರುವಂಥ ಕಲೆಯನ್ನು ವ್ಯಕ್ತಪಡಿಸೋದಕ್ಕೆ ನಮಗೆ ಸಾಧ್ಯ ಆಗುತ್ತೆ. ಮತ್ತು ಇಡೀ ಒಂದು ಸೌಟ್ ಹಿಡಿಯುವಂಥ ಕೈ ಆಗಿನ ಕಾಲದೊಳಗೆ ಇಡೀ ಕತ್ತಿಯನ್ನ ಹಿಡಿದು ಜಗತ್ತನ್ನೇ ಆಳೈತೆ ಅಂದಮೇಲೆ ಈಗಿನ ಕಾಲದಾಗ ನಾವೇನು ಜಗತ್ತಾಳೋದಿಲ್ರಿ.
ನಾವು ಜಗತ್ತಾಳೋದಿಲ್ಲ, ಸಹಜ ಏನಪ್ಪಾ ನಮ್ಮೊಳಗಿರುವಂಥ ಕಲೆಯನ್ನು ವ್ಯಕ್ತಪಡಿಸೋದೈತಿ. ಈಗ ಒಬ್ರ ಡಾನ್ಸ್ ಒಳಗಿರ್ತಾರ, ಒಬ್ರ ಡ್ರಾಯಿಂಗ್ ಒಳಗಿರ್ತಾರ, ಒಬ್ರ ಆ್ಯಕ್ಟಿಂಗ್ ಒಳಗಿರ್ತಾರ. ಹಿಂಗೆ ಏನೋ ಒಂದು ಅವಕಾಶ ಸಿಕ್ಕಾಗ ಎಲ್ಲ ಅವಕಾಶವನ್ನ ನಾವು ಸದುಪಯೋಗ ಪಡಿಸ್ಕೊಂಡು, ಇಲ್ಲಿ ಫಸ್ಟು, ಸೆಕೆಂಡು, ತರ್ಡು, ಸೆಕೆಂಡ್ರಿ ಅವು ಯಾವ ಯಾವ ಬ್ಯಾಡ್ರಿ, ನಾವು ಭಾಗವಹಿಸಿವಲ್ಲ ಅದು ಮುಖ್ಯ. ಭಾಗವಹಿಸಕ್ಕೆ ಇಂಥದ್ದೊಂದು ಅವಕಾಶ ಮಾಡಿಕೊಡ್ತಾರಲ್ಲ ಈ ಒಂದು ಸಂಸ್ಥೆಯವ್ರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.